यानी डिवोशनल थीम पार्क शिरडी के साई तीर्थ में आपका स्वागत है। शिरडी वही स्थान है जिसे महान संत श्री साईं बाबा ने अपने वास्तव्य से पवित्रता प्रदान की।
ನಮಸ್ಕಾರ ರೀ ಎಲ್ಲರಿಗೂ, ನಾನು Prema Saundatti. ನಾವು ಇವತ್ತು ಶಿರಡಿಗೆ ಹೊಂಟೇವಿ.
उनके गुजरने
ಅದಕ್ಕೆ ಈಗ ಎಲ್ಲರೂ ರೆಡಿಯಾಗಿ ಕೂತೇವಿ. ಗಾಡಿ ಹಾದಿ ನೋಡತ್ತಿದ್ದು, ಗಾಡಿ ಬಂತು. ಈಗ ನನ್ನ ಮಗ ಪೂಜೆ ಮಾಡತ್ತಾನೋ, ಪೂಜೆ ಮುಗಿಸ್ಕೊಂಡು ನಾವೀಗೆಲ್ಲ ರಾತ್ರಿನ ಹೊಂಟೇವಿ ನೋಡ್ರಿ. ನಾವು ಏನು ಮಾಡ್ತೇವೆ ಅಂದ್ರೆ 5 ಮಂದಿ ಅಕ್ಕ ತಂಗಿ ಮತ್ತು ಅಣ್ಣನ ಹೆಂಡತಿ ತಮ್ಮನ ಹೆಂಡತಿ ಎಲ್ಲರೂ ಕೂಡಿ ನಾವು ಎಲ್ಲೋ ಒಂದು ಲಗ್ನಕ್ಕೆ ಹೋಗೋದಿರಲಿ ಏನೋ ಇರಲಿ ಹೋಗಿ ಅಷ್ಟರು ಕೂಡೇ ಹೋಗ್ತೇವೆ ನೋಡ್ರಿ. ಅಷ್ಟು ಎಲ್ಲ ಕೂಡ್ತೇವಿ ಒಂದು ಕಡೆ ಕೂಡ್ಕೊಂಡು ಎಲ್ಲರೂ ಮಕ್ಕಳ ನಾವು ಎಲ್ಲ ಕೂಡಿ ಪ್ರವಾಸ ಮಾಡ್ತೇವೆ ನೋಡ್ರಿ. ಅಂದ್ರೆ ನಾವು ಏನು ಮಾಡ್ತೇವೆ ಅಂದ್ರೆ ಅವ್ರು ಬೇರೆ ಇವ್ರು ಬೇರೆ ಅಂಥೇಳಿ ಅಂದ್ಕೊಳಂಗಿಲ್ಲ. ಎಲ್ಲರೂ ನಾವು ಒಟ್ಟು ಅಕ್ಕ ತಂಗಿಗತೆ ಅದೇವಿ.
Happy birthday to you.
ಅದೇ ರೀತಿನ ನಾವು ಎಂಜಾಯನ್ನು ಮಾಡ್ತೇವೆ ನೋಡ್ರಿ. ಈಗ ಏನಾಗತ್ತಂದ್ರೆ ಟ್ರ್ಯಾಕ್ಸ್ ಪೂಜೆ ಆತು, ಎಲ್ಲರೂ ನೀ ಹಿಂದೆ ಕುಂಡ್ರು ನಾ ಮುಂದೆ ಕುಂಡ್ರು ಅನ್ಕೋತ ಅನ್ಕೋತ ಗಾಡಿ ಹತ್ತಿದು. ಗಾಡಿ ಹತ್ತಿ ಹಂಗೆ ಹೊಂಟೇವಿ. ಹೋಗುವಾಗ ಇಲ್ಲಿ ಮುಂದೆ ನಮ್ಮ ಮಂಜು ಅದು ಎಲ್ಲ ಕೂತ್ರು, ನಾವು ಹಿಂದೆ ಕೂತೇವಿ. ಪೂರ ಹಿಂದೆ ಹುಡುಗಿಯರೆಲ್ಲ ಕುಂತರು, ಕೂತ್ಕೊಂಡು ಹೊಂಟೇವಿ ನೋಡ್ರಿ. ಈಗ ಮುಂದೆ ಹಂಗೆ ಹೋಗುದು ಹೋಗುದು ಶಿರಡಿಗೆ ನಾವು ಅಷ್ಟ್ರು ಕೂಡಿ ಹೋದು.
ಅಯ್ಯೋ, ವಿಡಿಯೋನ ಮಾಡಿಲ್ಲ.
ಹೋಗಿ ಅಲ್ಲಿ ಬೆಳಗ್ಗೆ ಹೋಗಿ ಇಳ್ದೇವ್ರಿ. ಅಲ್ಲಿ ಏನಾತಪ್ಪ ಅಂದ್ರೆ ಬೆಳಗ್ಗೆ ಹೋಗಿ ಇಳಿದ್ಕಂದ್ರೆ ಅಲ್ಲಿ ಏನು ಮಾಡ್ತಾರಂದ್ರೆ ರೂಮಿಗಾಗಿ ಇಲ್ಲಿ ಬರ್ರಿ ಅಲ್ಲಿ ಬರ್ರಿ, ರೂಮ್ ಇಲ್ಲಿ ಕೊಡ್ತೇವೆ ಅಲ್ಲಿ ಕೊಡ್ತೇವೆ ಅಂತ ಹೇಳಿ ಹೇಳ್ತಿರ್ತಾರೆ. ನಾವೇನು ಮಾಡಿದ್ವು, ಯಾತ್ರಾ ನಿವಾಸಕ್ಕೆ ಹೋದ್ವಿ ನೋಡ್ರಿ. ಅಲ್ಲಿ ಯಾತ್ರಾ ನಿವಾಸಕ್ಕೆ ಹೋಗಿ ಅಲ್ಲಿ ಉಳ್ಕೊಂಡು ಇಲ್ಲಿ ನೋಡ್ರಿ ನಮ್ಮ ಸಿದ್ದು ಡ್ಯಾನ್ಸ್ ಮಾಡತ್ತಾನು ಟ್ರ್ಯಾಕ್ಸ್ನಾಗ.
ಹಿಂಗೆ ಎಂಜಾಯ್ ಮಾಡ್ಕೋತ ಹೋದೆವು ನೋಡಿರಿ.
ಅವಂಗ ಜಾನಪದ ಹಾಡು ಅಂದ್ರೆ ಭಾಳ ಇಷ್ಟ.
ಬೆಳಗ್ಗೆ ಬೆಳಗ್ಗೆ ಅನ್ನೋದಕ್ಕಂದ್ರೆ ನಾವು ಶಿರಡಿ ಹೋದು. ಅಲ್ಲಿ ಏನಾತಪ್ಪ ಅಂದ್ರೆ ರಾಮನವಮಿ ಇತ್ತಲ್ರಿ 17ನೇ ತಾರೀಕು. ನಾವು ಹೋಗಿರೋದು 15ನೇ ತಾರೀಕು. ಫುಲ್ ಅಂದ್ರೆ ಫುಲ್ ರಶ್ಶು ಇತ್ತು ರೀ. ಮತ್ತು ಏನು ಪಲ್ಲಕ್ಕಿಗಳಂತ ಎಷ್ಟು ಥರ ಪಲ್ಲಕ್ಕಿಗಳು ಬಂದವು ರೀ. ಭಾಳ ಚಂದ ದೇವ್ರ ದರ್ಶನ ಆತು. ಮತ್ತು ಬೆಳ್ಳಿ ಮುಖ, ಬೆಳ್ಳಿ ಪಾದ, ಬಂಗಾರ ಪಾದ, ಬಂಗಾರ ಮುಖ ಈ ಥರ ಎಲ್ಲ ಮಾಡಿಸ್ಕೊಂಡು ಬಂದಿದ್ದರು ನೋಡಿರಿ ಶಿರಡಿ ಒಳಗೆ. ಅವನ್ನೆಲ್ಲ ಗುಡಿ ಸುತ್ತ ಹಾಕೋದು ಇಷ್ಟು ಚಂದ ಶೃಂಗಾರ ಕಾಣತ್ತಿತ್ತಲ್ರಿ ಸಾಯಿಬಾಬಾನ ಇದ್ರೊಳಗೆ. ಭಾಳ ಅಂದ್ರೆ ಭಾಳ ಚಂದ ಆತು. ಈಗ ರೂಮ್ ಕೈಲಿ ರೂಮ್ ತೋರಿಸ್ತೇವೆ ನಾನು ಇಳ್ದ ಕೇಳಾತಾಳು. ಇಲ್ಲಿ ರೂಮಿಂದ ಕೇಳೋದು ನಾವೇನು ಮಾಡಿದ್ವು, ಬೇಡ ಬೇಡ ಅಂಥೇಳಿ ಯಾತ್ರಾ ನಿವಾಸಕ್ಕೆ ಹೋಗಿಬಿಟ್ಟು ನೋಡ್ರಿ. ಎಲ್ಲರೂ ಕೂತು ಕೂತು ಬೇಜಾರಾಗಿತ್ತು. ಗಾಡಿ ಬಿಟ್ಟು ಇಳ್ದು ಎಲ್ಲರೂ ಕಾಲು ಆರಾಮಾಗ್ಲಿ ಅಂತೇಳಿ ಕಾಲು ನೋಯಾತಿದ್ವು ಅಲ್ರಿ, ಅದಕ್ಕಾಗಿ ಇಳ್ದು ಸ್ವಲ್ಪ ನಿಲ್ಲಾಕತ್ರ ನಮ್ಮ ಸೋನಿ ಸೋನಿ ಮಕ್ಕಳ. ಏನಾತಂದ್ರೆ ನಾವು ಗಾಡಿ ಒಳಗೆ 12 ಜನ ಇರೋದು ಹೋಗಿರಿ 14 ಜನ ಆಗಿಬಿಟ್ಟು ಇಲ್ಲಿ ಯಾತ್ರಾ ನಿವಾಸಕ್ಕೆ ಬಂದು ನೋಡ್ರಿ. ಇಲ್ಲಿ ಅಂತ ನೀವು ಹೋದ್ರೆ ಯಾತ್ರಾ ನಿವಾಸಕ್ಕೆ ಹೋಗ್ರಿ, ಭಾಳ ಅಂದ್ರೆ ಭಾಳ ಚಲೋ ವ್ಯವಸ್ಥೆ ಐತಿ. ಏನು ಗಲೀಜು ಗಿಲೀಜಿಲ್ಲ, ಎಲ್ಲ ರೆಡಿಯಾಗಿ ನಾವೇನು ಮಾಡಿದ್ವಿ ಅಂದ್ರೆ ದರ್ಶನಕ್ಕೆ ಹೊಂಟೇವಿ ನೋಡ್ರಿ. ಈಗ ನಾನು ರೆಡಿ ಆಗತ್ತೀನಿ. ನಾನು ನಮ್ಮ ಸೋನಿ ಎಲ್ಲರೂ ಮುಂದೆ ಹೋಗಿದ್ರು, ನಾವು ಹಿಂದೆ ಉಳ್ದಿದ್ದು. ರೆಡಿಯಾಗಿ ಇನ್ನು ಹೋಗ್ತೇವೆ ದರ್ಶನ. ಸಾಯಿಬಾಬಂದ ದರ್ಶನ ಮಾಡ್ಕೊಂಡನ ಆಮೇಲೆ ನಾವು ಪ್ರಸಾದ ಮಾಡ್ತೇವೆ ನೋಡ್ರಿ.
ಇವಾಗ ನಾವು ರೂಮ್ದಿಂದ ಹೋದು ಎಲ್ಲ ನಮ್ಮ ಅಕ್ಕಗಳದು ಹೋಗಿ ಮೊದ್ಲು ಹೋಗಿ ಕೆಳಗೆ ಹೋಗಿ ಚಹಾ ಕುಡಿಯಾಕತ್ತಿದ್ರು. ಈಗ ಎಲ್ಲರೂ ನೋಡ್ರಿ ಇಲ್ಲಿ ಎಲ್ಲರೂ ಚಹಾ ಕುಡ್ದು ಅವ್ರು ನಿಂತಾರು. ನಾ ಈಗ ಚಹಾ ಕುಡಿಯಂಗಿಲ್ಲ, ನಾನು ಲೇಟಾಗಿ ಬನ್ನಿ. ಅಷ್ಟ್ರು ಈಗ ದೇವ್ರ ದರ್ಶನಕ್ಕೆ ಹೋಗ್ತೇವೆ. ಸಾಯಿಬಾಬಂದು ಈ ಸಲ ಅಂತಿ ನಾವು ಇಲ್ಲಂದ್ರೂ ಒಂದು 7-8 ವರ್ಷ ಆಗಿರ್ಬೋದು ಹೋಗಿ. ಈಗಂತಿ ಭಾಳ ಅಂದ್ರೆ ಭಾಳ ಸಿಸ್ಟಮನ್ನು ಚೇಂಜ್ ಮಾಡಿಬಿಟ್ಟಾರ ನೋಡ್ರಿ. ಅಲ್ಲೆಲ್ಲ ಚೇಂಜ್ ಮಾಡ್ಯಾರು. ಆದರೂ ದರ್ಶನ ಮಾತ್ರ ಮಸ್ತ್ ಆತ್ರಿ. ನಾವು ಆರತಿಗೆ ಹೋಗ್ಬೇಕು ಅಂದ್ಕೊಂಡೀನಿ, ಯಾವ್ದಾರ ಒಂದು ಆರತಿ ಸಿಗಲಿ ಅನ್ನತ್ತೀನಿ. 12ರ ಆರತಿ ಸಿಕ್ಕ ಬಿಟ್ಟೈತೆ ನೋಡ್ರಿ. 12ರ ಆರತಿ ಭಾಳ ಅಂದ್ರೆ ಭಾಳ ನನಗೆ ಖುಷಿ ಆತು 12ರ ಆರತಿ ಸಿಕ್ಕಿದ್ದಕ್ಕೆ. ಆರತಿ ಮುಗಿಸ್ಕೊಂಡ ಇಲ್ಲಿ ಪ್ರಸಾದಕ್ಕತ್ ಬಂದು ಇಲ್ಲಿ ಏನೈತಪ್ಪ ಅಂದ್ರೆ ಫ್ರೀ ಪ್ರಸಾದನೂ ಐತ್ರಿ. ಮತ್ತು 50 ರೂಪಾಯಿ ಕೊಟ್ಟ ಮತ್ತು ಇದು ಮ್ಯಾಲೆ ಸ್ಪೆಷಲ್ ಪ್ರಸಾದನೂ ಐತಿ. ನಾವೇನು ಮಾಡಿದ್ವು, ಈ ಸಲ ಇದನ್ನು ಪ್ರಸಾದ ನೋಡ್ಬೇಕಂತೇಳಿ ಮ್ಯಾಲೆ ಬಂದು 50 ರೂಪಾಯಿ ಕೊಟ್ಟು ಊಟ ಮಾಡಿ ಮತ್ತು ಊಟದ್ದೆಲ್ಲ ಮುಗಿಸ್ಕೊಂಡು ವಾಪಸ್ಸ ಬಂದೆವು. ಮತ್ತು ಹೊಳ್ಳಿ ಸಾಯಂಕಾಲ ನಾವೇನು ಮಾಡಿದ್ವು ಅಂದ್ರೆ ರೀ, ಸಾಯಿ ತೀರ್ಥಯಾತ್ರ ಐತಿ, ಅಲ್ಲಿ ಹೋಗಾಕ ಈಗ ರೆಡಿಯಾಗಿ ಬಂದೇವು. ಎಲ್ಲರೂ ಸಾಯಂಕಾಲ ಮತ್ತು ಚಹಾ ಕಾಫಿ ಕುಡಿಯಾಕತ್ತಾರ ಇಲ್ಲೆಲ್ಲರೂ ನೋಡ್ಬೋದು. ನಾನು ಕುಡಿಯಾಕತ್ತೇನಿ. ತೀರ್ಥಯಾತ್ರಕ್ಕೆ ಹೋಗಾಕ ಎಲ್ಲರೂ ಈಗ ನಮ್ಮ ಮೋಹಿನಿ, ನಮ್ಮ ದುರ್ಗಾ ಎಲ್ಲರೂ ನಾವು ಇಲ್ಲಿ ಚಹಾ ಕಾಫಿ ಹಾಲು ಇವು ಮೂರು ಸಿಗ್ತೈತ್ರಿ. ಇಲ್ಲಿ ಕುಡ್ದ ಈಗ ನಾವು ಹೊಂಟೇವಿ. ಈಗ ಹೋಗೋ ದಾರಿ ಒಳಗೆ ಇಲ್ಲಿ ನೋಡು, ನಾ ಹೇಳಿನಲ್ರಿ, ನಾ ರಾಮನವಮಿ ಸಂಬಂಧ ಇಷ್ಟು ಪಾದಯಾತ್ರೆ ಮಾಡಿಕೊಂಡು ಇಷ್ಟು ಮೂರ್ತಿ ತೊಗೊಂಡು ಬರ್ತಾರಲ್ರಿ. ನಾವು ಇದು ಫಸ್ಟ್ ನೋಡಿದ್ದಿಷ್ಟು ಇದ್ರೊಳಗೆ ಇಷ್ಟೆಲ್ಲ ಸಡಗರ ಇರ್ತೈತೆ ಅಂತ ಹೇಳಿ ಭಾಳ ಅಂದ್ರೆ ಭಾಳ ಸಡಗರ ನೋಡಿದ್ವಿ ನೋಡ್ರಿ ಅಲ್ಲಿ ಶಿರಡಿ ಒಳಗೆ. ಆಮೇಲೆ ಇಲ್ಲಿ ತೀರ್ಥಯಾತ್ರಕ್ಕೆ ಬಂದು ನೋಡ್ರಿ. ಇಲ್ಲಿ ಏನಾಗ್ಬಿಟ್ಟಿತ್ತಪ್ಪ ಅಂದ್ರೆ 5 ಗಂಟೆಗೆ ಅಂದ್ರೆ 6 ಗಂಟೆಗೆ ಅಂದ್ರೆ ಬಂದತ್ರಿ. ನಾವು ಬರೋದಕ್ಕೆ ಎಲ್ಲ ಬಂದಾಗಿಬಿಟ್ಟಿತ್ತು. ಒಳಗೆ ಎಂಟ್ರೆನ್ಸ್ ಇದ್ದಿರ್ಕಿಲ್ಲ. ಒಳಗೆ ಏನೋ ಭಾಳ ಚಂದ ಚಂದ ಇದ್ದು ಅತ್ತ, ಅದನ್ನು ನೋಡಕ್ಕೆ ಸಿಗಲಿಲ್ಲ ನಮ್ಗೆ. ಏನಿದ್ರು ಇಲ್ಲೇ ಹೊರಗೆ ಅಷ್ಟೇ ನೋಡಿ ಬಂದ್ವಿ. ನೆಕ್ಸ್ಟ್ ಟೈಮ ಮತ್ತೆ ಹೋದಾಗ ನೋಡ್ರಿ ಆತತ್ ಹೇಳಿ. ಮತ್ತು ಏನು ಮಾಡೋದ್ರಿ, ಮಧ್ಯಾಹ್ನ ಬ್ಯಾಸೊತ್ತು ಬಂದುಲ್ಲ, ಮಲ್ಕೊಂಡು ಟೈಮ್ ಆಗೇ ಹೋಗಿಬಿಟ್ಟಿತ್ತು. ಈಗ ಅಷ್ಟರು ಕೂಡಿ ಫೋಟೋ ತಕ್ಕೋದು, ಎಲ್ಲಿ ಹೋದರೂ ಬರೀ ಫೋಟೋ ವಿಡಿಯೋ ಬರೀ ಇದೆ ನೋಡ್ರಿ ನಮ್ದು. ಇದು ನೋಡ್ರಿ ಎಷ್ಟರ ಚಂದ ಅಷ್ಟು ದೊಡ್ಡ ಫೋಟೋ ಫ್ರೇಮ್ ಹಾಕಿದಾರ್ರಿ ಇಲ್ಲಿ. ಭಾಳ ಅಂದ್ರೆ ಭಾಳ ಚಂದ ಇತ್ತು ಬಿಡ್ರಿ. ಇಲ್ಲಿ ಮುಂದೆ ಒಳಗೆ ಹೋಗೋದಕ್ಕಂದ್ರೆ ಇಲ್ಲಿ ಒಳಗೆ ಸಾಯಿ ಮಂದಿರ್ನ್ಯಾಗ ಅಲ್ಲಿ ನಮಗೆ ಬಾಬಾನ ಮುಂದೆ ಹೋಗಾಕ ಎಂಟ್ರೆನ್ಸ್ ಇರುದಿಲ್ಲಲ್ರಿ. ಇಲ್ಲಿ ಅದೇ ರೀತಿ ಮಾಡಿ ಒಳಗೆ ನಾವು ಬಾಬಾನ ಮುಂದೆ ನಿಂತು ಫೋಟೋದು ತಕ್ಕೋಕೆಲ್ಲ ಅನುಕೂಲ ಐತತ್ತ. ಆದ್ರೆ ಈಗ 6 ಗಂಟೆಗೆ ಬಂದ್ರಿ, ಇದು ಕ್ಲೋಸ್ ಆಗಿರ್ತೈತಿ. ಇವಾಗಂತೆ ಅಲ್ಲಿ ಇರೋದಿಲ್ಲ. ಈಗ ಏನು ಮಾಡಿದೆ, ಹೊರಗೆ ನಿಂತು ಹೊರಗೆ ಎಲ್ಲ ಫೋಟೋದು ತೊಗೊಂಡು ಬಂದು ನೋಡ್ರಿ. ಅಲ್ಲಿ ನಿಮಗೆ ತೋರಿಸ್ತೇನೆ ನಾನು. ಅಲ್ಲಿ ಸಾಯಿಬಾಬಾ ಅಲ್ಲಿ ಕಾಣ್ತಾನೋ, ಆದ್ರೆ ಅಷ್ಟು ಕ್ಲಿಯರಾಗಿ ಕಾಣತಿಲ್ಲ. ಇಲ್ಲಿ ಅಷ್ಟರು ಕೂಡಿ ಫೋಟೋ ಬರೀ ಎಲ್ಲಿ ನೋಡ್ತೆ ಅಲ್ಲಿ ಅಷ್ಟರು ಬರೀ ನಿಂತು ಫೋಟೋಗಳು ತಕ್ಕೋದ ತಕ್ಕೋದ ಪೋಸ್ ಕೊಟ್ಟಿದ್ದ ಕೊಟ್ಟಿದ್ದ. ಇದೇ ರೀತಿ ನೋಡ್ರಿ ನಾವು ಹಿಂಗೆ ಎಂಜಾಯ್ ಮಾಡ್ಕೋತ ಬರ್ತೇವೆ. ಆಮೇಲೆ ಇದಾತಪ್ಪ ಅನ್ನೋದಕ್ಕೆ ಇಲ್ಲಿ ಮ್ಯಾಜಿಕ್ ನಡೆದು ಬಿಡ್ತ್ರಿ. 6 ಗಂಟೆದಿಂದ ಈ ಥರ ಡ್ಯಾನ್ಸ್ ಮಾಡೋದು, ಮ್ಯಾಜಿಕ್ ಮಾಡೋದು ಎಲ್ಲ ಮಾಡಿ ತೋರಿಸ್ತಾರೆ ಇಲ್ಲಿ. ಇದು ಭಾಳ ಅಂದ್ರೆ ಭಾಳ ಇಲ್ಲಿ ಸ್ಪೆಷಲ್ ಐತೆ ನೋಡ್ರಿ ತೀರ್ಥಯಾತ್ರಕ್ಕೆ. ಯಾರೋ ಹೋದರೂ ಇಲ್ಲಿ ಹೋಗಿ ಒಂದು ಸಲ ಭೇಟಿ ಕೊಡ್ರಿ, ನಿಮಗೂ ಗೊತ್ತಾಗ್ತತಿ. ಆದ್ರೆ ಜಲ್ದಿ ಹೋಗ್ರಿ. ಮುಂಜಾನೆ 10ರಿಂದ ಸಾಯಂಕಾಲ 5 ಗಂಟೆ ಮಟ್ಟ ಅಷ್ಟೇ ಇರ್ತೈತಿ. ಆಮೇಲೆ 6ರಿಂದ ಇದು ಮ್ಯಾಜಿಕ್ ನಡಿತೈತಿ. ನೀವು ಹೋಗಿದ್ದಕ್ಕೂ ಅದು ಒಳಗೆಲ್ಲ ಎಂಟ್ರಿ ಆಗಿ ನೋಡಿ ಬಂದ್ರೆ ಅದು ಚಲೋ ರೀ. ಈಗ ನಾವು ಮಿಸ್ ಮಾಡ್ಕೊಂಡು ನೋಡ್ರಿ, ಯಾಕಪ್ಪ ಅಂದ್ರೆ ಟೈಮ್ ಆಗಿ ಹೋಗಿಬಿಟ್ಟಿತ್ತು. ಇದಷ್ಟು ಬಂದದ್ದಕ್ಕೆ ಇದನ್ನಷ್ಟು ನೋಡ್ಕೊಂಡು ಹೊಳ್ಳಿ ನಾವು ಏನು ಮಾಡಿದ್ವಿ ಅಂದ್ರೆ ವಾಪಸ್ ಸಾಯಿಬಾಬನ ಗುಡಿಗೆ ಹೋದ್ವು. ಯಾಕಂದ್ರೆ ಇನ್ನೊಂದು ಸಲ ದರ್ಶನ ಮಾಡ್ಬೇಕಂತ ಹೇಳಿ ಹೋಗೋದಕ್ಕಂದ್ರೆ ಸಾಯಂಕಾಲ ಆಗಿತ್ತು ರೀ. ಸಾಯಂಕಾಲ ಆಗೋದಕ್ಕಂದ್ರೆ ಅಲ್ಲಿ ಏನಪ್ಪ ಅಂದ್ರೆ ಮತ್ತು ಪಲ್ಲಕ್ಕಿಗಳ್ದು ಉತ್ಸವ ಜೋರು ನಡ್ದೈತೆ ನೋಡ್ರಿ.
में यहाँ शिरडी चले आते हैं। आपने भी उनके दर्शन जरूर किए होंगे। अब साईं बाबा के दर्शन के उस अनुभव को और उजागर करें साईं तीर्थ में।
ಆಚೆ ಕಡೆ ಎಲ್ಲ.
यहाँ साईं की अद्भुत जीवन यात्रा देखिए एक भव्य सिनेमा के पर्दे पर। साईं बाबा की प्रेम और करुणा से भरी हुई कहानियां यहाँ आपके सामने साकार होंगी भारत के एक विशाल प्रेक्षागृह में। के अंदर आप एक विलक्षण यात्रा का अनुभव कर पाएंगे। भारत की तीर्थ यात्रा हमारी संस्कृति के अलग अलग पहलुओं में से एक है हमारे भारत के ऐतिहासिक मंदिर। उत्तर से लेकर दक्षिण तक और पूरब से लेकर पश्चिम तक भारत के हजारों साल पुराने मंदिर हमारे भक्ति का प्रतीक है। आइए, इस तीर्थ यात्रा में कई प्राचीन मंदिरों की प्रत्यक्ष भेंट करें और चारों धाम तथा मीनाक्षी मंदिर और तिरुपति बालाजी के दर्शन करें।
ಆಗೈತಿ.
हमारे इतिहास का अभिन्न अंग है भारतीय संस्कृति के दो महान अध्याय, रामायण और महाभारत। इसी रामायण का एक अत्यंत रोमांचकारी प्रसंग लंका दहन का अनुभव आपको मिलेगा साक्षात हनुमान जी के साथ। हिलती हुई कुर्सियों में बैठकर आप उड़ते हुए पहुंचेंगे रावण की लंका में और देखेंगे हनुमान जी और रावण का एक ऐसा सामना जो हनुमान जी की महान भक्ति का और विराट शक्ति का प्रतीक है। और उसके बाद हम देखेंगे हनुमान जी का लंका दहन का परम पराक्रम, वो भी 19
ನಮ್ಗೆ ಅಲ್ಲಿನೂ ಏನೋ ಒಂದು ಪುಣ್ಯ ಮಾಡಿದ್ದು ನಾವು
साईं बाबा की द्वारका माई को कौन नहीं जानता? उसी द्वारका माई में साईं आपसे प्रत्यक्ष मिलेंगे और छोटी लक्ष्मी के साथ दिवाली भी मनाएंगे। साईं के चरित्र का यह अद्भुत प्रसंग प्रत्यक्ष आपकी आंखों के सामने साकार होता हुआ देखिए अत्याधुनिक एनिमेट्रॉनिक्स तंत्रज्ञान से। और यही नहीं, साईं तीर्थ में जल्द ही जुड़ने वाले हैं कई नए अट्रैक्शंस, जैसे बाल कृष्ण का पराक्रम, कालिया मर्दन और सबका मनोरंजन करने वाला गणपति बप्पा के वाहन मूषक महाराज का एक मजेदार शो। तो आइए, अब देर किस बात की।
ಇನ್ನೊಂದು ಏನಪ್ಪ ಅಂದ್ರೆ ನಾವು ಮುಂಜಾನೆ ಇಲ್ಲಿ ನೋಡ್ರಿ ಪಲ್ಲಕ್ಕಿದು. ಮುಂಜಾನೆ ನಾವು ಏನು ಮಾಡಿದ್ವಿ ಅಂದ್ರೆ ದ್ವಾರಕಾಮಾಯಿಗೆ ಹೋಗಿರ್ಕಿಲ್ಲ, ಊಟ ಮಾಡಿ ಬಂದು ಆಮೇಲೆ ಸಾಯಂಕಾಲದು ಹೋದ್ರೆ ಆತಂತ ಹೇಳಿ. ಹೀಗಾಗಿ ಹೊಳ್ಳಿ ನಮ್ಮ ಸಾನು, ಸಾಯಿ, ನಮ್ಮ ಶಿಲ್ಪ ಅವ್ರು ಕಡೆ ಹೋಗಿಬಿಟ್ಟಿದ್ರು. ನಾವು ಒಂದು ಕಡೆ, ಅವರು ಒಂದು ಕಡೆ ಆಗಿ ಒಂದು ತಾಸು ಅರ್ಧ ತಾಸು ಅವ್ರನ್ನ ಹುಡುಕುದ್ರೊಳಗಾತು. ಅವ್ರು ಒಂದು ಕಡೆ ಹೋದರು, ನಾವು ಒಂದು ಕಡೆ ಹೋಗಿ ಹುಡುಕಕ್ಕೆ ಸ್ಟಾರ್ಟ್ ಮಾಡಿದ್ವು. ಹಿಂಗಾಗಿ ಫಜೀತಿ ಆಗಿಬಿಡ್ತು. ಅದಕ್ಕೆ ಏನು ಮಾಡಿದ್ವು, ಸಾಯಂಕಾಲ ಎಲ್ಲರೂ ಒಂದೇ ಕಡೆನೇ ಇರೋನು, ಒಂದೇ ಕಡೆನೇ ಹೋಗೋಣ, ಯಾರು ಹಿಂದೆ ಮುಂದೆ ಬ್ಯಾಡ ಅಂತ ಹೇಳಿ ಅಷ್ಟು ಒಂದೇ ಕಡೆನ ಹೊಂಟೇವಿ ನೋಡ್ರಿ. ಇವಾಗ ಏನೈತಲ್ಲ, ನಾವು ಮುಖದರ್ಶನಕ್ಕೆ ಹೊಂಟೇವಿ. ಮುಂದೆ ಹೋಗಿ ದರ್ಶನ ಮಾಡಿದ್ವಲ್ಲ, ಈಗ ಮುಖದರ್ಶನ ಅಂತ ಹೇಳಿ ಹಿಂಗೆ ಸೈಡ್ದಿಂದ ಹೋಗ್ಬೋದು. ಹೋಗಿ ಶಾಪಿಂಗು ಮಾಡಿದ್ದು, ಪ್ರಸಾದಗಳು ತೊಗೊಂಡು ಇಲ್ಲೆಲ್ಲ ನೋಡ್ಬೋದು ರೀ ನೀವು ಎಷ್ಟು ಜನ ಬಂದಾರು, ಎಲ್ಲೆಲ್ಲಿಂದ ಬಂದಾರು. ಯಾಕಂದ್ರೆ ಇದೆಲ್ಲ ಬಂದಿರೋ ಜನ ರಾಮನವಮಿ ಸಂಬಂಧ ನೋಡ್ರಿ. ಇಲ್ಲಿ ಎಲ್ಲ ಉಂಡಿ ಸಂಬಂಧ ನಂಬರ್ ಹಚ್ಚಿರ್ತಾರೆ. ಇದೇ ಸೈಡನ್ನು ನಾನು ಪುಸ್ತಕ ತೊಗೊಂಡೇನು ಸಹಚರಿತ್ರೆ. ಇಲ್ಲಿ ನೋಡ್ರಿ, ಪಲ್ಲಕ್ಕಿ ತೊಗೊಂಡು ತೊಗೊಂಡು ಬೇರೆ ಬೇರೆ ಊರದಿಂದ ಇಲ್ಲೆಲ್ಲ ಬಂದು ಇಷ್ಟು ಚಂದ ಸೇವಾ ಮಾಡ್ತಾರೆ ನೋಡ್ರಿ ಇಲ್ಲಿ ಸಾಯಿಬಾಬಂದ. ಇವ್ರು ನೋಡ್ರಿ ಸಾಯಿಬಾಬಾ ಅಂತ ಹೇಳಿ ಇವ್ರ ಜೊತೆನೂ ನಾವು ಫೋಟೋ ತೆಗೆಸ್ಕೊಂಡೇವಿ.
ಎಲ್ಲರೂ ಅವ್ರ ಕಾಲು ನಮಸ್ಕಾರ. ಇಲ್ಲೊಂದು ವಿಶೇಷತೆ ಏನಪ್ಪ, ನಾಯಿ ಏನಿಲ್ಲ ಬಡಿಯಂಗಿಲ್ಲ, ಬೈಯಂಗಿಲ್ಲ. ನಾಯಿಗೆ ಪ್ರಸಾದ ಹಾಕ್ತಿರ್ತಾರೆ ರೀ. ನಾಯಿ ಮಾತ್ರ ಏನೂ ಮಾಡಂಗಿಲ್ಲ. ಎಲ್ಲರೂ ದರ್ಶನ ಪಡ್ಕೊಂಡು ಬಂದು ಎಲ್ಲರೂ
सच्चिदानंद सद्गुरु साईनाथ महाराज की जय.
ಸಿದ್ಧಾರ್ಥ ಎಲ್ಲರೂ ಕೂಡಿ ಈಗ ದ್ವಾರಕಾಮಾಯಿಗೆ ನಂಬರ್ ಹಚ್ಚೇವಿ ನೋಡ್ರಿ. ಮುಂಜಾನೆ ಹಚ್ಚಿಲ್ದ ಫಜೀತಿ ಆಗಿದ್ದು, ಈಗ ಹಚ್ಚಿ ದರ್ಶನ ಪಡ್ಕೊಂಡು ಮತ್ತು ಮುಂದೆ ಹೋಗೋದು ನೋಡ್ರಿ. ಹಿಂಗೆ ಹಿಂಗೆ ಅಡ್ಡಾಡ್ಕೋತ ಅಡ್ಡಾಡ್ಕೋತ ಶಾಪಿಂಗ್ ಮಾಡ್ಕೋತ ಟೈಮ್ ಆಗಿದ್ದ ಗೊತ್ತಾಗಲಿಲ್ಲ. ಮತ್ತೇನು ಮಾಡಿದ್ದು, ಊಟಕ್ಕೇನು ಅಲ್ಲೇನು ಹೋಗೋದು ಬೇಡ ಅಂತೇಳಿ ಅಲ್ಲೇ ಒಂದು ಹೋಟೆಲ್ನ್ಯಾಗ ಊಟ ಮಾಡ್ಕೊಂಡು ರೂಮ್ನ್ಯಾಗ ಹೋಗಿ ಮಲ್ಕೊಂಡೇವ್ರಿ. ಶಿರಡ್ಯಾಗ ಉಳ್ದು ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ಎಷ್ಟು ದೇವ್ರ ಸೇವೆ ಐತೆ ನೋಡ್ರಿ. ನಮ್ಮ ವ್ಲಾಗ್ ಏನಾರ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸೋದಂತೆ ಮರಿಬೇಡ್ರಿ. ಮತ್ತೆ ಸಿಗೋಣಂತೆ ಮುಂದಿನ ವ್ಲಾಗ್ದಾಗ.